ಶುಭೋದಯ ಮಕ್ಕಳೇ, ಎಲ್ರೂ ಚೆನ್ನಾಗಿದ್ದೀರಾ? ನಮ್ ಕಲಿನಲಿ ಚಾನಲ್ಗೆ ಸ್ವಾಗತ. ಮಕ್ಕಳೇ, ಇವತ್ತು ನಾವು ಆರನೆಯ ಪಾಠವನ್ನ ಅಭ್ಯಾಸ ಮಾಡೋಣ. ಪಾಠ ಆರು, ಪಾಠ ಪೂರ್ವ ಚಟುವಟಿಕೆ. ಆ ಚಿತ್ರಕ್ಕೆ ಕೇಸರಿ ಮತ್ತು ಹಸಿರು ಬಣ್ಣ ಹಾಕಲು ಹೇಳಿ. ಮಕ್ಕಳೇ, ಇದು ನಮ್ಮ ರಾಷ್ಟ್ರಧ್ವಜ ಅಂದ್ರೆ ನ್ಯಾಷನಲ್ ಫ್ಲಾಗ್. ಇದು ಕೇಸರಿ, ಬಿಳಿ ಮತ್ತು ಹಸಿರಿನಿಂದ ಕೂಡಿರುತ್ತದೆ. ಮಧ್ಯದಲ್ಲಿ ಅಶೋಕ ಚಕ್ರ ಇರುತ್ತೆ. ಮಕ್ಕಳೇ, ನೀವು ಇದಕ್ಕೆ ಬಣ್ಣ ಹಾಕ್ತೀರಾ ಅಲ್ವಾ? ಆ ಮಕ್ಕಳಿಗೆ ಇಷ್ಟವಾದ ಬಣ್ಣದಿಂದ ಚಿತ್ರ ತುಂಬಿಸಲು ಹೇಳಿ. ಮಕ್ಕಳೇ, ಇದು ಒಂದು ಶಾಲೆಯ ಚಿತ್ರ. ಈ ಚಿತ್ರಕ್ಕೂ ಕೂಡ ಬಣ್ಣವನ್ನ ಹಚ್ತೀರಾ ಅಲ್ವಾ? ನಿಮಗೆ ಯಾವ ಕಲರ್ ಇಷ್ಟ ಆದ್ರೆ ಆ ಕಲರ್ನ ಹಾಕಿ. ಮಕ್ಕಳೇ ಮಕ್ಕಳೇ ಈಗ ನಾವು ಪಾಠ ಯಾವುದು ಅಂತ ನೋಡೋಣ ಬನ್ನಿ. ಶಾಲೆಗೆ ಹೋಗುವೆ ಪದ್ಯ, ಕವಿ ಚಂದ್ರಕಾಂತ ಕರದಳ್ಳಿ. ಮಕ್ಕಳೇ, ಈ ಪದ್ಯದಲ್ಲಿ ಮಗು ತನ್ನ ತಾಯಿಗೆ ನಾನು ಶಾಲೆಗೆ ಹೋಗ್ತೀನಿ, ನನ್ನ ಕಳಿಸು ಅಂತ ಕೇಳ್ತಾ ಇದ್ದಾನೆ. ಶಾಲೆಗೆ ಹೋಗಿ ಏನೇನ್ ಕಲಿತಾನೆ ಅಂತ ಈ ಪದ್ಯದಲ್ಲಿ ನೋಡೋಣ ಬನ್ನಿ. ನಾನು ಇದನ್ನ ಒಂದ್ಸಲ ಹೇಳ್ಕೊಡ್ತೀನಿ, ನೀವು ಅದನ್ನ ಹಾಗೇನೆ ಹಾಡ್ತೀರಲ್ವಾ ಮಕ್ಕಳೇ? ಬಿಸ್ಕೆಟ್ ಬೇಡ, ಚಾಕ್ಲೇಟ್ ಬೇಡ, ಶಾಲೆಗೆ ಕಳಿಸಮ್ಮ, ಶಾಲೆಗೆ ಕಳಿಸಮ್ಮ. ಶಾಲೆಗೆ ಹೋಗಿ ಚಿತ್ರವ ನೋಡಿ ಹೆಸರನು ಹೇಳುವೆ ನಮ್ಮ, ಹೆಸರನು ಹೇಳುವೆ ನಮ್ಮ. ಅಕ್ಷರ ಕಲಿಯುತ ಪದಗಳ ಓದುತ ಪಾಠವ ಓದುವೆ ನಮ್ಮ, ಪಾಠವ ಓದುವೆ ನಮ್ಮ. ಪದ್ಯವ ಕಲಿತು ರಾಗದಿ ಹಾಡಿ ಮೆಚ್ಚುಗೆ ಗಳಿಸುವೆ ನಮ್ಮ, ಮೆಚ್ಚುಗೆ ಗಳಿಸುವೆ ನಮ್ಮ. ಪಾಠವ ಓದಿ ಲೆಕ್ಕವ ಮಾಡಿ ಜಾಣನೆ ಆಗುವೆ ನಮ್ಮ, ಜಾಣನೆ ಆಗುವೆ ನಮ್ಮ. ಪರಿಸರ ನೋಡುತ್ತ ವಿಜ್ಞಾನ ತಿಳಿಯುತ ಮಾನವ ನಾನಾಗುವೆ ನಮ್ಮ, ಮಾನವ ನಾನಾಗುವೆ ನಮ್ಮ. ಶಾಲೆ ಎಂಬುದು ಸರಸ್ವತಿ ಮಂದಿರ, ಅದುವೇ ಬೆಳಕಮ್ಮ, ಅದುವೇ ಬೆಳಕಮ್ಮ. ಈಗಲೇ ನಾನು ಶಾಲೆಗೆ ಹೋಗುವೆ, ಬೇಗನೆ ನೀ ಕಳಿಸಮ್ಮ, ಬೇಗನೆ ನೀ ಕಳಿಸಮ್ಮ. ಮಕ್ಕಳೇ, ಇದೇ ರೀತಿ ನೀವು ಮನೆಯಲ್ಲಿ ಅಭ್ಯಾಸ ಮಾಡ್ತೀರಾ ಅಲ್ವಾ? ಇದರ ಅಭ್ಯಾಸ ಭಾಗವನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ಧನ್ಯವಾದಗಳು.